Everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ನನ್ನ ತಮ್ಮನ ಮಗಂದು ಕೂದಲು ತೆಗಿತಾ ಇದ್ದಾರೆ. ಅದಕ್ಕೆ ನಾನು ಚಂದು ಮಾತ್ರ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಕ್ಕ ಕೂಡ ಇಬ್ಬರು ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಸೊ ಇವರೆಲ್ಲ ಯಾಕೆ ಹೆಣ್ಮಕ್ಳು ಬರ್ತಾ ಇರಲಿಲ್ಲ, ಸೊ ಅದಕ್ಕೆ ಇವರು ಬೇಡ ಅಂತ ಹೇಳಿ ನಾವಿಬ್ಬರೇ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ಕಾರಲ್ಲಿ ಹೋಗ್ತಾ ಇಲ್ಲ, ಅಮ್ಮವ್ರು ಬರ್ತಿದ್ದಾರೆ, ಅವ್ರ ಜೊತೆ ಹೋಗ್ತಾ ಇದ್ದೀವಿ. ನಮ್ಮ ಕಾರ್ ರಿಪೇರಿ ಆಗಿಬಿಟ್ಟಿದೆ. ಸೊ ಈಗ ಹೋಗ್ತಾ ಇದ್ದೀವಿ. ಅಕ್ಕ ಅವರು ಅಂದ್ವೆ ಬರ್ತಾ ಇದ್ದಾರೆ, ಅವ್ರ ಜೊತೆ ನಾವು ಇವಾಗ ಜಾಯ್ನ್ ಆಗಬೇಕು. ನೋಡೋಣ ಏನೇನಾಗುತ್ತೆ. ಇವನೊಬ್ಬ ನಮ್ಮ ಜೊತೆ ಬರ್ತಾ ಇದ್ದಾನೆ. ಹಸ್ಬೆಂಡ್ ಇಲ್ಲಿ ತನಕ ನನ್ನ ಟೂ ವೀಲರಲ್ಲಿ ಡ್ರಾಪ್ ಮಾಡಿದ್ರು, because ನಮ್ಮ ಕಾರು ರಿಪೇರಿ ಆಗಿದೆ, ಅದು ಗ್ಯಾರೇಜಲ್ಲಿದೆ, ರೆಡಿ ಆಗ್ತಾ ಇದೆ. ಬಂದ್ವಿ ಫೈನಲಿ. ನಾನು ಪ್ರೋಟೀನು ಶೇಕು ತೊಗೊಂಡು ಬಂದುಬಿಟ್ಟಿದ್ದೆ. ಬ್ರೇಕ್ಫಾಸ್ಟ್ ಇಲ್ಲೇ ಮುಗಿಸ್ಕೊಂಡು ಬಿಡೋಣ, ತಿಂದ್ಬಿಡೋಣ, ಕುಡಿದ್ಬಿಡೋಣ ಅಂತ ಹೇಳಿ. ಈಗ ಹತ್ತಿರದಲ್ಲಿ ತಿಂಡಿಗೆ ನಿಲ್ಲಿಸಬೇಕು. ಇವಾಗ ಇಲ್ಲಿ ನಿಲ್ಸಿದ್ದೀವಿ, ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಹೇಳಿ ಮಾಡ್ಕೊಂಡು ಬಂದಿದ್ದಾರೆ ತಿಂಡಿ. ಯಾರೂ ತಿಂದಿಲ್ಲ ಮನೇಲಿ, ಸೊ ಅದಕ್ಕೆ ಇವಾಗ ಇಲ್ಲಿ ತಿನ್ನೋಣ ಅಂತ ಹೇಳಿ ಇಲ್ಲಿ ನಿಲ್ಸಿದ್ದಾರೆ. ಬನ್ನಿ ಹೋಗೋಣ. ನನ್ನ ತಮ್ಮ ಅವರು ಮತ್ತು ಅವ್ರ ಫ್ರೆಂಡ್ಸು ಒಂದು ಕಾರಲ್ಲಿ ಬರ್ತಾ ಇದ್ದಾರೆ. ಪ್ಲೇಟ್ಸ್ ಅಲ್ಲೇ ಇದೆಯಂತೆ, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಚೆನ್ನಾಗಿದೆ ಇಲ್ಲಿ ಕುತ್ಕೊಂಡು ತಿನ್ನೋಕ್ಕೆ. ತುಂಬ ದಿನ ಆದಮೇಲೆ ಈ ಥರ ಕುತ್ಕೊಂಡು ತಿಂತಾ ಇರೋದು ಇಲ್ಲಿ. ಫುಲ್ ಚೆನ್ನಾಗಿದೆ ಇಲ್ಲಿ ಪ್ರಕೃತಿ ನಡುವೆ. ಇದು ಎಲ್ಲಿ ಅಂದರೆ ಆವಲ್ ಬೆಟ್ಟ. ಆಲ್ಮೋಸ್ಟು ಈ ನಡುವೆ ಕೆಲವ್ರಿಗೆ ಗೊತ್ತಿರುತ್ತೆ ಬ್ಯಾಂಗ್ಳೂರವ್ರಿಗೆ ಆವಲ್ ಬೆಟ್ಟ ಅಂದರೆ ಏನು ಅಂತ. ತುಂಬ ಟೂರಿಸ್ಟ್ ಪ್ಲೇಸ್ ಥರ ಆಗ್ಬಿಟ್ಟಿದೆ ಅಲ್ಲಿ. ಲಾಸ್ಟ್ ಟೈಮ್ ನಾನು ಒಂದು ಬ್ಲಾಗ್ ಕೂಡ ಮಾಡಿದ್ದೆ ಅಲ್ಲಿ. ಸೊ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆವಲ್ ಬೆಟ್ಟ ನಮ್ಮ ಮನೆ ದೇವರು, ಅಪ್ಪ ಅವ್ರ ಮನೆ ದೇವರು. ಸೊ ಅಲ್ಲೇ ಕೂದಲು ಕೊಡೋದು. ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರದಿಂದ ಲೆಫ್ಟ್ ಟರ್ನ್ ಆಗಿ ಸ್ವಲ್ಪ ಒಳಗೆ ಬಂದ್ವಿ. ಇಲ್ಲಿ ಈ ಥರ ಇದೆ ಪ್ಲೇಸ್. ಸೊ ಇಲ್ಲಿ ಕುತ್ಕೊಂಡು ತಿನ್ನೋಣ ಅಂತ. ಅಮ್ಮ ಬಂದು ಮಶ್ರೂಮ್ ಬಿರಿಯಾನಿ ಮಾಡ್ಕೊಂಡು ಬಂದಿದ್ದಾರೆ. ಬಿರಿಯಾನಿ ಥರನೇ ಇರುತ್ತೆ, ತಿನ್ನೋಣ. ಹಾಯ್ ಗೀತಾ ಮೇಡಮ್, ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದೆ.
ಸ್ಯಾರಿ ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಹೌದಾ?
ಪ್ಲೇಸ್ ಚೆನ್ನಾಗಿದೆಯಾ? Hello Revanth, how are you?
Hi.
Hello boy, are you too, how are you? ಇವತ್ತು ನಿನ್ನ ಕೂದಲೆಲ್ಲ ಹೋಗುತ್ತೆ, ಗುಂಡು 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 ಆಗ್ತಾನೆ ಇವತ್ತು. ನಾವು ಹುಡುಗ ಗುಂಡು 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 ಗುಂಡು. ಮಾಲಾ ಸ್ಯಾರಿ ಹಿಂಗಿದೆ. ನಮ್ಮ ಡ್ರೆಸ್, ನಾನು ಡ್ರೆಸ್ ಹಾಕೊಂಡು ಬಂದೆ ಇವತ್ತು. ಅಮ್ಮ ಬರ್ತಾ ಇದ್ದಾರೆ, ಏನೋ ತೊಗೊಂಡು ಬರ್ತಾ, ಏನೂ ಇಲ್ಲ. ಸ್ಯಾರಿ ಚೆನ್ನಾಗಿದೆ ಅಲ್ಲ? ಈ ಸ್ಯಾರಿ ನಾನೇ ಕೊಡ್ಸಿದ್ದೆ ಅಮ್ಮನಿಗೆ. ಲಾಸ್ಟ್ ಟೈಮ್ ಚಿಕ್ಕಮಂಗ್ಳೂರು ಹೋದಾಗ ಶಾಪಿಂಗ್ ಮಾಡಿದಂದಲ್ಲ, ಅಲ್ಲಿ ತೊಗೊಂಡು ಬಂದೆ. ಚೆನ್ನಾಗಿದೆ ಅಲ್ವಾ? ನನ್ನ ತಮ್ಮಗೆ ವೇಟಿಂಗ್.
ಬ್ರೇಕ್ಫಾಸ್ಟಿಗೆ ಅಮ್ಮ ಬಂದು ಮಶ್ರೂಮ್ ಬಿರಿಯಾನಿ ಥರ ಮಾಡ್ಕೊಂಡು ಬಂದಿದ್ರು. ಬ್ರೇಕ್ಫಾಸ್ಟ್ ಇಲ್ಲೇ ತಿನ್ಕೊಳ್ಳಿ ಅಂತ. ನಾನು ವೆಜಿಟೇಬಲ್ಸ್ ತೊಗೊಂಡೋಗಿದ್ದೆ, ಅದನ್ನು ಪಲ್ಯ ಥರ ಎಲ್ಲರೂ ಹಾಕ್ಕೊಂಡು ತಿಂತಾ ಇದ್ದಾರೆ. ನಾನು ಅದನ್ನು ತಿಂತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಅಮ್ಮ ಮಾಡ್ಕೊಂಡು ಬಂದಿದ್ದನ್ನು ತಿಂದೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲೇ ಹತ್ತಿರದಲ್ಲೇ ನಿಲ್ಲಿಸಿದ್ದು, ತಿಂಡಿ ತಿನ್ಕೊಂಡು ಎಲ್ಲರೂ ಈಗ ಹೊರಟ್ವಿ. ಆಲ್ಮೋಸ್ಟು ಬೆಟ್ಟ ಹತ್ತುತ್ತಾ ಇದ್ದೀವಿ, ಬೆಟ್ಟ ಸಿಕ್ತು. ಇನ್ನೇನು ಒಂದು 5 ಮಿನಿಟ್ಸಲ್ಲಿ ಹೊರಟಿರ್ತೀವಿ. ನೋಡಿ, ಬೆಟ್ಟದ ಮೇಲೆ ಬಂದ್ವಿ. ಈಗ ತಮ್ಮನು ಮತ್ತು ತಮ್ಮನ ಫ್ರೆಂಡ್ಸು ಮೇಲೆ ತೀರ್ಥ ತೊಗೊಂಡು ಬರೋದಕ್ಕೆ ಹೋದರು. ನಾವು ಈ ಕಡೆ ಮುಂದೆ ಒಳಗಡೆ ಹೋದರೆ ಇಲ್ಲಿ ಸ್ವಲ್ಪ ಚಿಕ್ಕದು ಕಲ್ಯಾಣಿ, ಅಂದರೆ ತುಂಬ ದೊಡ್ಡದಲ್ಲ, ಸ್ವಲ್ಪ ಚಿಕ್ಕ ಕುಂಟೆ ಟೈಪ್ ಇರುತ್ತೆ. ಅಲ್ಲಿ ಮಗುಗೆ ಸ್ನಾನ ಮಾಡಿಸ್ಬೇಕಾಗತ್ತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟು ನೀರು ಹಾಕ್ಬಿಟ್ಟು, ಆಮೇಲೆ ಇಲ್ಲೇ ನೀರು ಹಾಕ್ಬಿಟ್ಟು
ಅಲ್ಲಿ ಅಲ್ಲಿ ಗುಂಡು ಹೊಡ್ಕೊಂಡು ಇಲ್ಲಿ ಸ್ನಾನ ಮಾಡ್ಸೋದು.
ಹೌದು,
ಆ ಮಂಟಪ ಹತ್ರ ಗುಂಡು ಹೊಡಿಯೋದು, ಇಲ್ಲಿ ಸ್ನಾನ ಮಾಡ್ಸೋದು. ఇది ఇక్కడ ఉండే మెట్లు పై నూరుకు ఉండే, అక్కడ వరకు ఉండేది.
ಅಲ್ಲಿ ಸ್ಟೆಪ್ಗಳಿದೆ, ಅಲ್ಲಿ ಡೌನಿಗೆ ಹೋಗೋ ಥರ. ಅಂದರೆ ಇದೇನು ಫುಲ್ಲು ಒಳಗಿದೆಯಂತೆ.
ಬಿದ್ದರೆ ಮುಗೀತು ಕತೆ ಒಂದ್ ಸೆಕೆಂಡ್.
ನಾವಿರೋ ಜಾಗದಿಂದ ಸ್ವಲ್ಪ ಮೆಟ್ಲು ಹತ್ತಬೇಕಾಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ದೇವರ ದೇವಸ್ಥಾನ, ಟೆಂಪಲ್. ಇಲ್ಲಿಂದ ಸ್ವಲ್ಪ ಒಂದು 100 ಸ್ಟೆಪ್ಸ್ನ ಹತ್ತಬೇಕಾಗತ್ತೆ. ಸೊ ಇಲ್ಲಿಂದ ಹೀಗೆ ಕಾಣಿಸ್ತಿದೆ ವ್ಯೂ. ಇಲ್ಲೆಲ್ಲ ಫುಲ್ಲು ಗುಂಡು ಹೊಡ್ಸಿ ಕೂದಲು ರಾಶಿ, ಕೇಶ ರಾಶಿ. ಇಲ್ಲಿ ಕೂಡಿಸ್ಕೊಂಡು ಗುಂಡು ಹೊಡಿತಾರೆ. ಇದು ಎಷ್ಟು ವರ್ಷದ ಹಳೆಯದು ಅಂದರೆ, ಇದು ನಾವು ಸಣ್ಣ ಮಕ್ಕಳು ಅಂದರೆ ನಾನೊಂದು 1 ಇಯರ್ ಇಲ್ಲ, ನಾನು ಹುಟ್ಟಿದಾಗ್ಲಿಂದ ಬರ್ತಾ ಇದ್ದೀವಿ ಇಲ್ಲಿಗೆ. ಅಷ್ಟು ಹಳೆ ಟೆಂಪಲ್ ಇದು, ಇನ್ನೂ ಹಳೇದೆ. ಅಂದರೆ ಅಪ್ಪನಿಗೆ ಕೂಡ ಇಲ್ಲೇ ಕೂದಲು ಕೊಟ್ಟಿರೋದು, ನಮ್ಮ ಅಪ್ಪನ ಕೂಡ. ಸೊ ಅಷ್ಟು ಹಳೇ ದೇವಸ್ಥಾನ ಇದು, ಅಪ್ಪ ಅವ್ರ ಮನೆ ದೇವಸ್ಥಾನ ಇದು, ಮನೆ ದೇವರು ಶ್ರೀ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವಸ್ಥಾನ.
Hello friends.
On చేసిండ్లేదు, వేసుకో.
ಮಮ್ಮಿ, ನಿನ್ ಕಡೆ ಹಿಂಗೇನಮ್ಮ ಚಿನ್ನಬ್ರು? ಮಮ್ಮಿ, ನನ್ ಕಡೆ ಚಿನ್ನಬ್ರು ಇಲ್ಲೇನಮ್ಮ?
ನಮ್ಮಕ್ಕ ಇಲ್ಲಿ ಮೇಕಪ್ ಮಾಡ್ಕೊತಾ ಇದ್ದಾರೆ. ಅಮ್ಮ ಅಲ್ಲಿ ಸನ್ ಗ್ಲಾಸ್ ಹಾಕೊಂಡು ವಾಚ್ ಮಾಡ್ತಾ ಇದ್ದಾರೆ ಫುಲ್ ನೇಚರ್ನ. ಕೂದಲು ತೆಗಿಯೋ, ಗುಂಡು ತೆಗಿಯೋ, ಗುಂಡು ಹೊಡಿತಾರಲ್ಲ, ಅವ್ರಿಗೆ ವೆಯ್ಟ್ ಮಾಡ್ತಾ ಕುತ್ಕೊಂಡಿದ್ದೀವಿ. ಅವರು ತೀರ್ಥ ತಗೊಂಡ್ ಬರೋದಕ್ಕೆ ನನ್ನ ತಮ್ಮ ಮತ್ತೆ ಅವ್ನ ಫ್ರೆಂಡ್ಸು ಮೇಲೆ ಹೋಗಿದ್ದಾರೆ. ಆ ತೀರ್ಥ ತಗೊಂಡ್ ಬಂದು ಕೂದಲ ಮೇಲೆ ಹಾಕಿದ ಮೇಲೆನೆ ಕೂದಲು ತೆಗಿಯೋದಿಲ್ಲಿ.
ಪಿಕೆ ಸೈಡ್ ನೋಡು.
ಪವನ್ ತೀರಾ.
ಕೂದಲು ತೆಗ್ಸಿದ್ದಾಯಿತು. ಅಮ್ಮ ಗೋಲ್ಡ್ ಚೈನ್ ತೊಗೊಂಡು ಬಂದರು, ಮೊಮ್ಮಗನಿಗೆ ಹಾಕ್ತಾ ಇದ್ದಾರೆ. ಈಗ ಮೇಲೆ ಹತ್ತಬೇಕು.
ಹತ್ತೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸ್ವಲ್ಪ ದೂರ ಹತ್ತಬೇಕು. ಎಷ್ಟಿರ್ಬೋದು ಮೆಟ್ಲುಗಳು?
ಎಂತ, 100?
100, 150 ಇರ್ಬೋದು ಮೇಲಕ್ಕೆ. ಇವತ್ತು ಇದೇ ಕಾರ್ಡಿಯೋ ನಂದು.
ಕವರ್ ಹಿಂಗೋ ಕವರ್.
ಮೇಲೆ ಹತ್ಕೊಂಡು ಬಂದ್ವಿ. ಲೈಕ್ ಇವತ್ತು ನನಗೆ ಕಾರ್ಡಿಯೋ ಆದಂಗೆ ಆಯಿತು, ಸ್ವಲ್ಪ ಮೇಲೆ ಹತ್ಕೊಂಡು ಬಂದಿದ್ದೆ. ಮೇಲೆ ಮಾತ್ರ ತುಂಬ ತಣ್ಣಕ್ಕಿದೆ ಆ್ಯಂಡ್ ಜನ ಕೂಡ ತುಂಬ ಇಲ್ಲ. ಸೊ ಆರಾಮಾಗಿ ಪೀಸ್ಫುಲ್ಲಾಗಿ ದೇವರ ದರ್ಶನ, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ಬೋದು. ತಮ್ಮ ತೊಗೊಂಡು ಬಂದಿರೋ ಹಾರ ಎಲ್ಲ, ದೊಡ್ಡ ದೊಡ್ಡ ಹಾರಗಳು ತೊಗೊಂಡು ಬಂದಿದ್ದಾನೆ. ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬಂದು ಪೂಜೆ ಮಾಡಿಸ್ತಾ ಇದ್ದೀವಿ ಈಗ.
ಹೇಳ್ರಪ್ಪ ನೀವು. ಚಂಡಗೋಪಿಣೆ ಸದಾಶಿವ ಹಿರಣ್ಯಕಶ್ಯಪದಂ ಶೃಣೆ ದೈತ್ಯದಾನ ವಿಭಂಜನ ಗುಣಭದ್ರಾ ಮಹಾಭದ್ರಾ ಬಲಭದ್ರಾನ್ ಸುಭದ್ರಕಾನ್ ಕರಳಾಂ ವಿಕರಳಾಂ ವಿಕರ್ತೃಣೆ.
ದೇವ್ರ ಪೂಜೆ ಎಲ್ಲ ಅಂದ್ಕೊಂಡಂಗೆ ಆರಾಮಾಗಾಯಿತು. ದೇವಸ್ಥಾನದಲ್ಲಿ ಪೂಜಾರಿಗಳು ತಮ್ಮನಿಗೆ ಪರಿಚಯ ಇದ್ದಾರೆ, ಸೊ ಚೆನ್ನಾಗಿ ಮಾಡಿಕೊಟ್ರು. ಈಗ ಹಣ್ಣುಗಳೆಲ್ಲ ತೊಗೊಂಡು ಬಂದಿರೋದ್ರಲ್ಲಿ ರಸಾಯನ ಮಾಡಿ ಎಲ್ಲರಿಗೂ ಹಂಚ್ತಾ ಇದ್ದಾರೆ.
ನೋಡಿ, ಅಲ್ಲಿ ಕಾಣಿಸ್ತಿದ್ಯಲ್ಲ, ಅದ್ರೊಳಗೆ ನಾನು ಸಣ್ಣ ಮಗು ಇದ್ದಾಗ ಬಿದ್ದೋಗಿದ್ನಂತೆ. ಈಗ ಮೇಲೆ ಇದು ಕ್ಲೋಸ್ ಆಗಿತ್ತು ಟೆಂಪಲ್, ಓಪನ್ ಇರೋದಿಲ್ಲ ಯಾವಾಗ್ಲೂ. ಸೊ ಇಲ್ಲಿ ಹೊಸಲಿಗೆ ಬಾಗಿಲಿಗೆ ಪೂಜೆ ಮಾಡಿಕೊಂಡು, ಇಲ್ಲಿ ಸ್ವಲ್ಪ ಒಂದೆರಡು ಫೋಟೋ ಕ್ಲಿಕ್ ಮಾಡಿಕೊಂಡು ಈಗ ಕೆಳಗೆ ಹೋಗ್ತಾ ಇದ್ದೀವಿ. ಅಮ್ಮ ಬರಲಿಲ್ಲ, ಅಮ್ಮ ಮತ್ತು ಮಗುನ ಇಟ್ಕೊಂಡು ಕೆಳಗೆ ಇದ್ದಾರೆ. ಈಗ ಹೋಗಿ ಏನಾದರೂ ತಿಂದ್ಬಿಟ್ಟು ಹೊರಡೋದು ಅಷ್ಟೇ ಅಲ್ವಾ? ವಾಟ್, ಅಷ್ಟೇ ಎಲ್ಲ ತಿಂದ್ಬಿಟ್ಟು ಹೋಗೋದಲ್ಲ? ಇನ್ನ ಏನಾದರೂ ಇದೆಯಾ? ಓಕೆ. ನೋಡಿ, ನಮ್ಮ ಹಿಂದೆಗಡೆ ನಮ್ಮದು ಅಂಗರಕ್ಷಕ ಅಂತಾರಲ್ಲ, ಅವರು ನಮ್ಮ ಹಿಂದೆ ಬರ್ತಾ ಇದ್ದಾರೆ. ಯಾವಾಗಲೂ ನಮ್ಮ ಸೇಫ್ಟಿಗೆ ನಮ್ಮ ಜೊತೆಲೇ ಇರ್ತಾರೆ. ಕಾಣಿಸ್ತಿದೆಯಾ?
ಪವನ್ దిగరా అట్లా ఒక నిమిషం.
ಬನ್ನಿ ಅಂಗರಕ್ಷಕರೇ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು like, share, comment and subscribe ಮಾಡೋದನ್ನು ಮರ್ತು ಹೋಗಬೇಡಿ. Thank you for watching. Until then, take care, bye.